144 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆದಿದ್ದು ಸುಳ್ಳು. ಇದು ಮಹಾಕುಂಭ ಅಲ್ಲ, ಮೃತ್ಯು ಕುಂಭ.
ಸತ್ರ ಇಲ್ಲೇ ಸಾಯೋಣ, ಆಗ ಸ್ನಾನ ಮಾಡದೆ ನಾವು ಹೋಗೋದೇ ಬೇಡ ಮನೆಗೆ ಅನ್ನೋ ಒಂದು ಸಂಕಲ್ಪ. ಅಲ್ಲಿ ಹೋಗೋಕ್ಕೂ ಸಾಧ್ಯ ಇಲ್ಲ, ಕುತ್ಕೊಳ್ಳೋಕ್ ಆಗ್ತಾ ಇಲ್ಲ ನನಗೆ, ಅಷ್ಟು ಈಚಿಂಗ್ ಆಗ್ತಾ ಇದೆ. ಗಂಧದೊಳಗೆ ಗಂಧ ಇದೆಯಾ ಅಂತ ಪ್ರಶ್ನೆ ಕೇಳಿದ್ರೆ ಗಂಧದೊಳಗೆ ಗಂಧದ ಮರದೊಳಗೆ ಗಂಧ ಇಲ್ಲ. ಯಾಕೆ ಅಂದ್ರೆ ಮನುಷ್ಯರೊಳಗೆ ಪ್ರಾಣ ಇದೆಯಾ ಅಂತ ಕೇಳಿದ್ರೆ ಹೌದು, ಮನುಷ್ಯರೊಳಗೆ ಪ್ರಾಣ ಇದೆ. ಯಾಕೆ ಅಂದ್ರೆ ಪ್ರಾಣ ಹೋದ್ಮೇಲೆ ಅವನು ಹೆಣ ಆಗ್ಬಿಡ್ತಾನೆ.
ತಾವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಮಹಿಳೆಯಾಗಿ ಈ ರೀತಿ ಅವಧೂತರಾಗ್ಲಿಕ್ಕೆ ಕಾರಣ ಏನಂತ ಕೇಳಬಹುದು?
ನೀನೊಂದು ಚೈತನ್ಯ, ನೀನೊಂದು ನವಮಣಿ ಅಂತ ಹೇಳಿ ಮೊದಲು ದಾರಿ ತೋರಿಸಿಕೊಟ್ಟಂತವ ನನ್ನ ಅಜ್ಜ. ನೀ ಯಾವುದೋ ಕಲ್ಲನ್ನು ಪೂಜೆ ಮಾಡ್ತೀಯ, ಕಲ್ಲೊಳಗೆ ಪೂಜೆ ಮಾಡ್ಬೇಕಾದ್ರೆ ನೀನು ಇಹ ಪ್ರಾಣ ವಾಂಗ್ಮನಃ ಜಿಹ್ವಾಗ್ರಾಣಹಿ ಉಚ್ಛ್ವಾಸ ರೂಪೇಣ ಬಹಿರಾಗತ್ಯ ಅಂತೇಳಿ ಜೀವ ಇಟ್ಟ ಮೇಲೆ ಅದು ದೇವ್ರು ಹೌದು ಅಲ್ವಾ ಗೊತ್ತಿಲ್ಲ, ಪೂಜೆ ಮಾಡ್ಕೊಂಡು ಹೋಗ್ತೀಯ. ಹೆಣದ ಮೇಲೆಲ್ಲ ಕೂರಿಸಿ ನಾನಿದು ಮೈಲ್ಗೆ ಅಲ್ವಾ ಅಜ್ಜ ಅಂತಿದ್ದೆ.
ಈ ರೀತಿಯಾಗಿರ್ತಕ್ಕಂಥ ಒಂದು ಅವಧೂತರಾಗ್ಲಿಕ್ಕೆ ತಮ್ಮ ಜೀವನದಲ್ಲಿ ಗುರು ಯಾರು?
ಮಾಂಸ ತಿನ್ನುವಂಥದ್ದು ಅದನ್ನ ಬಾಯಿಗೆ ಹಾಕೋಕ್ ಬಂದ್ರು. ಸ್ವಲ್ಪ ನನಗೆ ಇರಿಟೇಷನ್ ಆಯ್ತು.
ಹಿಂದೂ ಧರ್ಮದ ಒಂದು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡ್ತಕ್ಕಂತಹ ಒಂದು ಹೇಳಿಕೆಗಳಾಗಿರ್ಬೋದು.
ಪರಬ್ರಹ್ಮವನ್ನು ಸೇರುವಾಗ ಸುಮ್ಮನೆ ಕೂತಿದ್ರು ತಾಯಿ, ಅವರ ತಲೆ ಈ ಜಾಗದಲ್ಲಿ ಹ್ಮ್ ಅಂತ ಶಬ್ದ ಬಂತು.
ಅಲ್ಲಿ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಹೋಗ್ತೀರಾ, ಅಲ್ಲಿ ಒಂದ್ ಸಲ ನೀವು ಸ್ನಾನ ಮಾಡಿದ್ರೆ ರೋಗಗ್ರಸ್ತರಾಗಿ ಬರ್ತೀರಾ ಹೊರತು ಅದು ಪುಣ್ಯ ಸ್ನಾನ ಅಲ್ಲ. ಈ ತರ
ನೋಡಿ, ನೀವು ಫಸ್ಟ್ ವಾದ ವಿವಾದ ಮಾಡುವಾಗ ಸ್ವಲ್ಪ ಕಾಮನ್ ಸೆನ್ಸ್ ಬೇಕು. ನಿಮ್ಗೆ ಕಾಮ ಇದೆ.
ಮಹಿಳಾ ಮಂಡಲೇಶ್ವರಿಯಾಗಿ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ರೀತಿಯ ದೌರ್ಜನ್ಯಗಳು ನಡೀತಾ ಇದೆ.
ನಮ್ಮ ಶಾಲೆಯಲ್ಲಿ ನಿನ್ನ ಹೆಸರೇ ದಾಖಲಿಲ್ಲ, ನಿಮ್ಮ ಶಾಲೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾವೇನ್ ಅನ್ಬೋದು?
ಕೆಲವು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡತಕ್ಕಂತ ಸಂದರ್ಭದಲ್ಲಿ ಮಾತೋಶ್ರೀ ಅವರು ಒಬ್ಬ ಮಹಿಳೆಯಾಗಿ ಮಾತೋಶ್ರೀಯಾಗಿ ಅವ್ರಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ವಿಕೃತವಾದ ವೇಷಗಳನ್ನು ಹಾಕಿದ್ರು, ಪಬ್ಬು ಬಾರ್ಗಳಿಗೆಲ್ಲ ಹೋದ್ರು. ಇದನ್ನ ತಡೆಯಕ್ಕೆ ಪುರುಷರು ಹೋದಾಗ ಮಹಿಳೆಯರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾ ಇದ್ರು.
ನಮಸ್ಕಾರ ವೀಕ್ಷಕರೇ, ಭಾರತ ಹಲವಾರು ಧಾರ್ಮಿಕ ಪರಂಪರೆಗಳಿಂದ ಕೂಡಿರ್ತಕ್ಕಂತ ಒಂದು ದೇಶ. ಅದೇ ರೀತಿಯಾಗಿ ಭಾರತದಲ್ಲಿ ಭಕ್ತಿಯನ್ನ ಆರಾಧಿಸ್ಲಿಕ್ಕೆ ವಿಶಿಷ್ಟವಾದಂತಹ ಹಾಗೂ ಒಂದು ವೈವಿಧ್ಯಮಯವಾದಂತಹ ಭಕ್ತಿ ಪಂಗಡಗಳು ಕೂಡ ಇಲ್ಲಿ ಇವೆ. ಆ ರೀತಿಯಾಗಿ ಇಂದು ನಾವು ನಡೀತಕ್ಕಂತ ಒಂದು ಪ್ರಯಾಗ್ರಾಜದಲ್ಲಿ ನಡೀತಾ ಇರತಕ್ಕಂತ ಒಂದು ಕುಂಭಮೇಳದಲ್ಲಿ ನಾವು ಇಂತಹ ಭಕ್ತಿಯ ಒಂದು ಪಂಥಗಳನ್ನ ಗಮನಿಸಬಹುದು. ಅಂತಹ ವಿಶಿಷ್ಟ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಅಘೋರಿಗಳಾಗಿರ್ತಕ್ಕಂತಹ ಹಾಗೂ ಅವಧೂತರಾಗಿರ್ತಕ್ಕಂತಹ ಮೇಲಾಗಿ ಕನ್ನಡಿಗರಾಗಿರ್ತಕ್ಕಂತಹ ನಮ್ಮ ಧಾರವಾಡ ಜಿಲ್ಲೆಯ ಹೆಮ್ಮೆಯ ಮಾತೆಯಾಗಿರ್ತಕ್ಕಂತಹ ಭೈರವಿ ಮಾತೆಯವರು ನೇರವಾಗಿ ಕುಂಭಮೇಳವನ್ನ ಮುಗಿಸಿ ಇಂದು ನಮ್ಮ ಹುಬ್ಬಳ್ಳಿ ನಗರಕ್ಕೆ ಆಗಮಿಸಿದ್ದಾರೆ. ಮಾತೆಯವರು ಇವಾಗ ನಮ್ ಜೊತೆ ಇದ್ದಾರೆ. ಮಾತೆಯವರೇ, ಮಹಾಕುಂಭ ಮೇಳದ ಬಗ್ಗೆ ತಾವು ಹುಬ್ಬಳ್ಳಿ ಜನಕ್ಕೆ ಹೇಳೋದಾದ್ರೆ?
ಪ್ರಾತಃ ಕಾಲ ನಿರಂಜನಿ ಅಖಾಡದ ಮಹಾಮಂಡಲೇಶ್ವರಾಗಿ, ಅಂದ್ರೆ ದಕ್ಷಿಣದಿಂದ ಏಕೈಕ ಮಹಾಮಂಡಲೇಶ್ವರ್ ಭೈರವಿ ಮಾ. ನಾನು ರಥದಲ್ಲಿ ಹೋಗ್ತಾ ಇದ್ದೆ.
ಎಷ್ಟು ದೊಡ್ಡ ಅದ್ಭುತ ಆಶ್ಚರ್ಯ ಅಂದ್ರೆ, ಬ್ರಾಹ್ಮಿ ಮುಹೂರ್ತದ ಸ್ನಾನ ಕೇವಲ ನಮ್ಮ ಅಖಾಡಕ್ಕೆ ಮಾತ್ರ, ನಿರಂಜನಿ ಅಖಾಡಕ್ಕೆ. ಆ ರಥದಲ್ಲಿ ಹೋಗುವಾಗ ಅಷ್ಟು ಕೋಟ್ಯಾಂತರ ಜನ, ಒಬ್ರು ಮುಂದೆ ಕಾಲಿಡಕ್ ಕೂಡ ಜಾಗ ಇಲ್ಲ. ನಾವು ಸಣ್ಣ ವಯಸ್ಸಲ್ಲಿ ಹಗ್ಗ ಕಟ್ಕೊಂಡು ಬಸ್ ಆಟ ಆಡ್ತಾ ಇದ್ವಿ. ನೀನು ಆಡ್ತಾ ಇದ್ಯಾ? ಆಡಿಲ್ಲ ಅಂತ ಕಾಣುತ್ತೆ. ಆ ಹಗ್ಗದ ಆಟ ಆಡ್ಬೇಕಾದ್ರೆ ಒಂದು ಶೆಳ್ಳಿ ಪಿಪಿ ಇಟ್ಕೊಳ್ಳೋದು. ನಮ್ಮಪ್ಪ ಪೊಲೀಸು, ಅವ್ನು ಹಳೆ ಪಿಪಿ ಇಟ್ಕೊಂಡು ಓದ್ತಿದ್ದೆ ನಾನು. ನಿಮ್ಮಪ್ಪ ಏನ್ ಮಾಡ್ತಿದ್ರು ಅಂತ ನಿನ್ನ ಪ್ರಶ್ನೆ ಕೇಳ್ಬೇಡ. ನಮ್ಮಪ್ಪ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು, ನಮ್ಮಮ್ಮ ಟೀಚರ್. ಅದು PE ಅಂತ ಓದ್ಕೊಂಡು ಬಸ್ ಬಿಟ್ಕೊಂಡು ಹೋಗ್ತಿದ್ದೆ. ಈಗೆಲ್ಲ ರೈಲ್ ಬಿಡ್ತಾರಲ್ವಾ, ರೀಲ್ ಬಿಡ್ತಾರಲ್ವಾ, ಹಾಗೆ ಆ ದೃಶ್ಯವನ್ನು ಅವತ್ತು ನೋಡಿದ್ದೆ. ಆದ್ರೆ ಅಲ್ಲಿ ಹೋದಾಗ ಒಂದೊಂದು ಹಗ್ಗದೊಳಗೆ ಹೆಚ್ಚು ಕಮ್ಮಿ ಒಂದು 500-600 ಜನ, ಮುದುಕರು, ಹುಡುಗರು, ಅಬ್ಬಬ್ಬಾ ಅವ್ರು ಹೇಗೆ ಎಲ್ಲರ ಕಣ್ಣಲ್ಲೂ ಕಣ್ಣೀರಿಲ್ಲ, ಆನಂದ ಬಾಷ್ಪ. ಸತ್ರ ಇಲ್ಲೇ ಸಾಯೋಣ, ಆಗ ಸ್ನಾನ ಮಾಡದೆ ನಾವು ಹೋಗೋದೇ ಬೇಡ ಮನೆಗೆ ಅನ್ನೋ ಒಂದು ಸಂಕಲ್ಪ. ಆ ರಥದಲ್ಲಿ ನಾನು ಹೋಗುವಾಗ ಆ ಬ್ರಹ್ಮ ಮುಹೂರ್ತದಲ್ಲಿ ಆಕಾಶದಲ್ಲಿ ನೋಡ್ತಾ ಇರ್ತಾ ನೋಡಮ್ಮ, ನಂಗೆ ಸುಳ್ಳು ಹೇಳಕ್ ಬರಲ್ಲ, ಸಣ್ಣ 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 ಮಾಲಿಕ್ಯೂಲ್ ಅಷ್ಟು ಚಿನ್ನದ ಆ ಪೌಡರ್ ಇರುತ್ತೆ ನೋಡು, ಆ ತಲೆ ಮೇಲೆ ಹಿಂಗ್ ಹಾಕೋತಾರೆ ಏನೋ ಒಂದು ಆ ಮಿಡ್ಕ ಮಿಡ್ಕ, ಆ ತರ ಜೀವರಾಶಿಗಳ ಅಮೃತ ಕಣಗಳು ಆ ನದಿಯಲ್ಲಿ ಬೀಳ್ತಾ ಇತ್ತು. ಅಷ್ಟು ಚಳಿ ಒಳಗೆ, ಅಷ್ಟು ಜನದೊಳಗೆ ಆ ಮುಳುಗಾಗಿ ಎದ್ದ ತಕ್ಷಣ ಒಂದು ಸಹಸ್ರ ವಿದ್ಯುತ್ತಿನ ಏನು ಶಾಕ್ ಇದೆಯಲ್ಲ, ಆ ಶಾಕ್ ಟ್ರೀಟ್ಮೆಂಟ್ ಅಥವಾ ಆ ಕ್ಯಾನ್ಸರ್ ಏನೋ ಕೊಡ್ತಾರೆ, ಅದೇನದು ಕಿಮೋಥೆರಪಿ, ಅದಕ್ಕಿಂತ ಹೆಚ್ಚಿನ ಟ್ರೀಟ್ಮೆಂಟ್. ಓಪನ್ ಆಗಿ ಹೇಳ್ಬಾರ್ದು. ನಾನು ಒಂದು ತಿಂಗಳಿಂದ ಒಂದು ಸಮಸ್ಯೆಯಿಂದ ಒದ್ದಾಡ್ತಿದ್ದೆ. ಅದು ಒಬ್ರಿಗೆ ಹೇಳಕ್ಕೆ ಸಾಧ್ಯವಿಲ್ಲ, ಅದು ಹೆಣ್ಮಕ್ಳಿಗೆ ಮಾತ್ರ ಗೊತ್ತಾಗತ್ತೆ. ಅಲ್ಲಿ ಹೋಗೋಕ್ಕೂ ಸಾಧ್ಯ ಇಲ್ಲ, ಕುತ್ಕೊಳ್ಳೋಕ್ ಆಗ್ತಾ ಇಲ್ಲ ನನಗೆ, ಅಷ್ಟು ಈಚಿಂಗ್ ಆಗ್ತಾ ಇದೆ. ಎಂತ ಹಿಂಸೆ, ಡಾಕ್ಟರ್ಗಳು ಸಿಗ್ತಾ ಇಲ್ಲ, ಔಷಧಿ ತಗೊಳಕ್ ಆಗ್ತಿಲ್ಲ, ಗಂಡಸರ ತರ ಹೇಳ್ಕೊಳಕ್ಕಾಗಲ್ಲ. ಈ ದುಃಖದಲ್ಲಿ ನಾನು ರಥದಲ್ಲಿ ಕುತ್ಕೊಂಡಾಗ ಆ ದಿವ್ಯ ದೃಶ್ಯವನ್ನು ನೋಡಿದ್ರೆ ಸ್ವಲ್ಪ ಸಂತೋಷ ಆಯ್ತು. ನನಗೊಂದ್ ಸ್ವಲ್ಪ ಭಯ ಇತ್ತು, ತುಂಬಾ ಜನ ಸ್ನಾನ ಮಾಡ್ತಾ ಇರೋದ್ರಿಂದ ಮತ್ತೆ ಈಚಿಂಗ್ ಜಾಸ್ತಿ ಆಗ್ಬಿಡುತ್ತೋ ಏನೋ ಅನ್ನೋ ಭಯ ಮಾತ್ರ ಇತ್ತು ಸ್ವಲ್ಪ. ಅಲ್ಲಿ ಹೋಗಿ ಸ್ನಾನ ಮಾಡಿದೆ, ಮಾಡಿ ನಾಗಸಾಧುಗಳನ್ನ ದಾಟಿ ಬರ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ತ್ರಿಶೂಲ ಹಿಡಿದು ಮುಂದೆ ನುಗ್ಗುದೆ. ಯಾವ ನಾಗಸಾಧು ನನ್ ಮುಂದೆ ಮಾತಾಡ್ಲಿಲ್ಲ. ಯಾಕೆ ಹೇಳಿ, ನಾನು ಕನ್ನಡ ನಾಡಿನವಳು, ಅದರಲ್ಲೂ ಗಂಡುಗರತಿ ನಾನು. ಎಲ್ಲ ಸುಮ್ಮನಾಗ್ಬಿಟ್ಟು ಎಲ್ಲಾನು ಸ್ನಾನ ಮಾಡಿಸಿ, ಎಲ್ಲಾರು ಮಕ್ಕಳು ಕೋಳಿಗಳು ಮರಿಗಳನ್ನ ಹೆಂಗ್ ಕಟ್ಕೊಂಡ್ ಬಂದೆ. ಮನೆಗೆ ಬರತ್ತಾಗ ಆ ಈಚಿಂಗೇ ಇಲ್ಲ. ಅದು ಎಷ್ಟು ಔಷಧಿ ಹಾಕಿದ್ದೆ, ಏನೆಲ್ಲ ಹಾಕಿದ್ದೆ ಅಂದ್ರೆ ನೋಡಿ, ಅಷ್ಟು ಜನ ಸ್ನಾನ ಮಾಡಿದ್ರು ಆ ನೀರು ಡರ್ಟಿ ಆಗೋಲ್ಲ ಅಂದ್ರೆ ಇವತ್ತಿಗೂ ವೈಜ್ಞಾನಿಕ ಲ್ಯಾಬಲ್ಲಿ ಬೇಕಾದ್ರೆ ಪರೀಕ್ಷೆ ಮಾಡ್ಬಿಡಿ, ಗಂಗಾ ನದಿ ಮಾತ್ರ ಯಾವತ್ತೂ ಮೈಲ್ ಆಗೋಲ್ಲ ಅಂತ ನದಿಯ ಸ್ನಾನ ಮಾಡಿ ಆನಂದವಾಗಿ ಮುಂದಿನ ದಾರಿ ಯಾವ್ದಪ್ಪ ಅನ್ಬೇಕಾದ್ರೆ ನೇರವಾಗಿ ಕೈಲಾಸಕ್ಕೆ ಬಂದ್ಬಿಟ್ಟೆ. ನೇರವಾಗಿ ಕೈಲಾಸಕ್ಕೆ ಬಂದ್ಬಿಟ್ಟೆ. ಇಂಥ ಕೈಲಾಸ ನಾ ಕಾಣುತ್ತಾನೆ ಸಿದ್ಧಾರೂಢದಿಂದ.
ತಾವೇ ಹೇಳಿರೋ ಹಾಗೆ ತಾವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಮಹಿಳೆಯಾಗಿ ಈ ರೀತಿ ಅವಧೂತರಾಗ್ಲಿಕ್ಕೆ ಕಾರಣ ಏನಂತ ಕೇಳಬಹುದು?
ಒಂದು ಸಾಮಾನ್ಯ ನೆಲದಲ್ಲಿ ನೀ ಗಂಧದ ಮರ ಆಗಿ ಹುಟ್ಟಿ ಇಷ್ಟೊಂದು ಕಂಪು ಕೊಡ್ಲಿಕ್ಕೆ ಹೇಗೆ ಸಾಧ್ಯಮ್ಮ ಅಂತ ನೀವು ಕೇಳಿದ್ರೆ ಆ ಗಂಧ ಮರ ಏನ್ ಹೇಳಕ್ ಸಾಧ್ಯ ಇದೆ? ನನಗೆ ಯಾವುದೋ ಸಂಸ್ಕಾರಗಳು ಬೇಕಾಗ್ತದೆ. ಈಗ ಸಂಸ್ಕಾರಗಳಿಂದ ಗಂಧದ ಮರವು ಪೋಷಿಸಲ್ಪಡದೇ ಇದ್ರೆ ಅಥವಾ ಗೊಬ್ಬರ ಗಿಬ್ಬರ ಹಾಕ್ತಿದ್ರೆ ನೆಟ್ಟು ನೋಡ್ಕೊಳ್ಳೋದು ಅದು ಕೂಡ ಒಣಗಿ ಹೋಗೋ ಚಾನ್ಸಸ್ ಇದೆ. ಆದ್ರೆ ಗಂಧದ ಮರಕ್ಕೆ ಗೊಬ್ಬರ ಹಾಕ್ಬೇಕಾದಿಲ್ಲ. ಗೊಬ್ಬರ ಹಾಕಿದ್ರೆ ಗೊಬ್ಬರದ ವಾಸನೆ ಬಂದ್ಬಿಡುತ್ತೆ ಗಂಧದ ಮರಕ್ಕೆ ಅಲ್ವಾ? ಗಂಧದ ಮರ ಕಾಡಲ್ಲಿ ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ ಶ್ರೀ ಗಂಧದ ಗುಡಿ. ಆಹಾ ಆಹಾ. ಪಿ.ಬಿ. ಶ್ರೀನಿವಾಸ್ ಅವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ರಾಜ್ಕುಮಾರ್ ಅವರು ರಾಜ್ಕುಮಾರ್ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ರಾಜ್ಕುಮಾರ್ ಹಾಡಿಲ್ಲ, ಪಿ.ಬಿ. ಶ್ರೀನಿವಾಸ್ ಅವರು ಹಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ. ನನ್ನ ಸಂಸ್ಕಾರ ಗಂಧದ ಸಂಸ್ಕಾರ. ಗಂಧದೊಳಗೆ ಗಂಧ ಇದೆಯಾ ಅಂತ ಪ್ರಶ್ನೆ ಕೇಳಿದ್ರೆ ಗಂಧದೊಳಗೆ ಗಂಧದ ಮರದೊಳಗೆ ಗಂಧ ಇಲ್ಲ. ಯಾಕೆ ಅಂದ್ರೆ ಮನುಷ್ಯರೊಳಗೆ ಪ್ರಾಣ ಇದೆಯಾ ಅಂತ ಕೇಳಿದ್ರೆ ಹೌದು, ಮನುಷ್ಯರೊಳಗೆ ಪ್ರಾಣ ಇದೆ. ಯಾಕೆಂದ್ರೆ ಪ್ರಾಣ ಹೋದ್ಮೇಲೆ ಅವನು ಹೆಣ ಆಗ್ಬಿಡ್ತಾನೆ ಅಲ್ವಾ? ಅದೇ ಗಂಧದ ಮರದೊಳಗೆ ಗಂಧ ಇದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಯಾಕೆ? ಹಾಲಿನೊಳಗೆ ಹಾಲಿದೆಯಾ? ಇದೆ. ಯಾಕೆ? ಹಾಲನ್ನು ಚೆನ್ನಾಗಿ ಮೊಸರು ಮಾಡಿ ಬೆಣ್ಣೆ ತೆಗೆದ ತಕ್ಷಣ ಅಲ್ಲಿ ಹಾಲು ಇರೋದಿಲ್ಲ, ಮಜ್ಜಿಗೆ ಇರುತ್ತೆ ಅಲ್ವಾ? ಆದ್ರೆ ಗಂಧದ ಮರದಲ್ಲಿ ನೀವು ಎಷ್ಟು ವರ್ಷ ಉಜ್ಜಿದ್ರು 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 ತೇಯ್ದ್ರು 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 ಗಂಧ ಬರ್ತಾನೇ ಇರುತ್ತೆ. ಕಡೆ ಗಂಧ ಮುಗಿದಾಗ ಮರವೇ ಇರೋಲ್ಲ. ಅಂತ ಜೀವನವನ್ನ ನನ್ನ ತಂದೆ ತಾಯಿ, ನನ್ನ ಅಜ್ಜ ಈ ಸಂಸ್ಕಾರವನ್ನು ಕೊಟ್ಟರು.
ಓಕೆ, ಯಾರದೇ ಜೀವನದಲ್ಲಿ ಆದ್ರೂ ಕೂಡ ಅವರ ಗುರಿಯನ್ನ ಮುಟ್ಲಿಕ್ಕೆ ಅಥವಾ ಏನನ್ನಾದ್ರೂ ಒಂದು ಸಾಧನೆ ಮಾಡ್ಲಿಕ್ಕೆ ಒಬ್ಬ ಗುರು ಅಂತ ಇರ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಅವಧೂತರಾಗ್ಲಿಕ್ಕೆ ತಮ್ಮ ಜೀವನದಲ್ಲಿ ಗುರು ಯಾರು ಅಥವಾ ಗುರುವಿನ ಪರಂಪರೆ ತಮ್ಮ ಜೀವನದಲ್ಲಿ ಯಾವ ತರ ಇದೆ ಅನ್ನೋದು.
ಗುರು ಅನ್ನೋಕ್ಕೆ ಎರಡರ್ಥ ಹೇಳ್ಬೋದು. ಗು ಅಂದ್ರೆ ಅಜ್ಞಾನ, ರಮ್ ಅಂದ್ರೆ ವಿದ್ಯುತ್ ಶಕ್ತಿ ಅಂದ್ರೆ ಬೆಂಕಿ. ಅಜ್ಞಾನವನ್ನು ನಾಶ ಮಾಡ್ತಕ್ಕಂಥವನೇ ಗುರು. ಗಂಧದ ಮರ ಎಲ್ಲೋ ಒಂದ್ ಕಡೆ ಇದ್ರೆ, ಎಲ್ಲೋ ಒಂದ್ ಕಡೆ ಘಮ ಘಮ ಅಂತಿದ್ರೆ ಅದು ಗಂಧದ ಮರ ಅಂತ ಯಾರಿಗೆ ಗೊತ್ತಾಗ್ತದೆ? ಅದನ್ನು ತಂದು ಅದನ್ನು ತೆಗೆದು ಅದು ಭಗವಂತನಿಗೆ ಚಂದನ ಸಮರ್ಪಣೆ ಮಾಡುವಂಥ ವ್ಯಕ್ತಿ ಬೇಕಲ್ಲ, ಅವನೇ ಗುರು. ಅಂತ ಗುರುವು ನನ್ನ ಒಳಗಿರ್ತಕ್ಕಂತಹ ಎಲ್ಲೋ ಘಟರಲ್ಲಿ ಬಿದ್ದಿದ್ದೆ ನಾನು, ಘಟರೊಳಗೆ ಬಿದ್ದಿದ್ದೆ ನಾನು, ಅದು ನನ್ನನ್ನು ಎತ್ತಿ ತೊಳೆದು ಪರಿಶುದ್ಧ ಮಾಡಿ ನೀನೊಂದು ಚೈತನ್ಯ, ನೀನೊಂದು ನವಮಣಿ ಅಂತ ಹೇಳಿ ಮೊದಲು ದಾರಿ ತೋರಿಸಿಕೊಟ್ಟಂಥವ ನನ್ನ ಅಜ್ಜ ನಾಗರಾಜರಾಯರು. ನನಗೆ ಸಿದ್ಧಾರೂಢಜ್ಜನ ಪರಿಚಯ ಅವತ್ತಿರಲಿಲ್ಲ, ಆದ್ರೆ ಅವತ್ತೇ ಪರಿಚಯ ಮಾಡಿಸಿದ್ರು ನನಗೆ ಮೂರು ಜನನ. ಒಂದು ಸಿದ್ಧಾರೂಢರನ್ನ, ಆಮೇಲೆ ಮಡಿವಾಳಪ್ಪನವ್ರನ್ನ, ರಾಘವೇಂದ್ರ ಸ್ವಾಮಿಗಳನ್ನ, ಸಂತ ಶಿಶುನಾಳ ಶರೀಫರನ್ನ. ಅವತ್ತು ಇವರು ಹುಬ್ಬಳ್ಳಿ ಅಂತ ಒಂದು ಅದಂತಲೇ ನಂಗೆ ಗೊತ್ತಿರಲಿಲ್ಲ. ಅಂತ ಹೊತ್ತಿನಲ್ಲಿ ನನ್ನ ಅಜ್ಜ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿ ಹೆಣದ ಮೇಲೆಲ್ಲ ಕೂರಿಸಿ, ನಾನಿದು ಮೈಲ್ಗೆ ಅಲ್ವಾ ಅಜ್ಜ ಅಂತಿದ್ದೆ. ನಮ್ಮ ಅಜ್ಜ ಹೇಳ್ತಾ ಇದ್ರು, ಮೈಲ್ಗೆ ಅನ್ನೋ ಶಬ್ದಕ್ಕೆ ಅರ್ಥ ಏನಪ್ಪಾ?
ಏನು ಅಂದ್ರೆ ನಾನು ನಂದು ಅಂತ ಕೂಗಾಡೋ ಜಾಗ ಎಲ್ಲ ಮೈಲಿಗೆ. ನೋಡು, ಮನೆಯೊಳಗೆ ನಿಮ್ಮಮ್ಮ ಎಷ್ಟು ಜಗಳಾಡ್ತಾಳೆ ನಿಮ್ಮ ಅಪ್ಪನ ಹತ್ರ, ಬೇಡ ನಿಮ್ಮ ಅಜ್ಜಿ ನನ್ನ ಜೊತೆ ಎಷ್ಟು ಜಗಳಾಡ್ತಾಳೆ. ಒಂದು ಸಣ್ಣ ತುಂಡು ಮನೇಲಿ ನಂದು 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 ಅನ್ನೋ ಮೈಲಿಗೆ ತುಂಬಿದೆ. ಈ ಸ್ಮಶಾನದಲ್ಲಿ ನೋಡು, ಎಲ್ಲ ಸುಟ್ಟು ಹಣೆ ಏರುವ ಭಸ್ಮವಾಗಿ ಗಾಳಿಲಿ ಹಾರಾಡ್ತಾ ಇದೆ ನೋಡಿ. ಅಂತ ಅದು ಹಾರುವ ಆ ಒಂದು ಅದೇನಿದೆ ಅದು ಆ ಹಗುರತನವನ್ನು ತೋರಿಸುವ ಜಾಗ ಇದು. ನೀನು ಯಾವುದೋ ಕಲ್ಲನ್ನು ಪೂಜೆ ಮಾಡ್ತೀಯ, ಕಲ್ಲೊಳಗೆ ಪೂಜೆ ಮಾಡಬೇಕಾದ್ರೆ ನೀನು ಇಹ ಪ್ರಾಣ ವಾಂಗ್ಮನಃ ಜಿಹ್ವಾಗ್ರಾಣೈ ಉಚ್ಛ್ವಾಸ ರೂಪೇಣ ಬಹಿರಾಗತ್ಯ ಅಂತೇಳಿ ಜೀವ ಇಟ್ಟ ಮೇಲೆ ಅದು ದೇವ್ರ ಹೌದು ಅಲ್ವಾ ಗೊತ್ತಿಲ್ಲ, ಪೂಜೆ ಮಾಡ್ಕೊಂಡು ಹೋಗ್ತೀಯ. ಹಾಗೆ ಇದು ಒಂದು ಕಲ್ಲು, ಇದು ಒಂದು ಜಡ, ಈ ಹೆಣದ ಮೇಲೆ ಕೂತ್ಕೊಂಡು ನೋಡು, ಈ ಹೆಣದನ್ನು ಮಾತಾಡಿಸು ಅಂತ ಅದರಲ್ಲಿ ಕಣ್ಣು ಬಿಡಿಸಿ ತೋರಿಸ್ಕೊಟ್ಟು ನನ್ನನ್ನು ಆ ಅಘೋರ ಸಾಧನೆಯನ್ನ ಮಾಡಿಸಿ ತೋರಿಸಿದ್ರು. ಅದರೊಳಗೆ ಕೆಲವೆಲ್ಲ ಬೇರೆದು ಬರುತ್ತೆ ವಿಷಯಗಳೆಲ್ಲ, ಅದರ ಮಾಂಸ ತಿನ್ನುವಂಥದ್ದು, ಅದನ್ನು ಬಾಯಿಗೆ ಹಾಕೋಕೆ ಬಂದರು. ಸ್ವಲ್ಪ ನನಗೆ ಇರಿಟೇಷನ್ ಆಯಿತು. ಆದ್ರೆ ಹೇಳಿದ್ರು, ನೋಡು ಪಾಪು, ಇದನ್ನು ಹೊಟ್ಟೆಗೂ ಹಸುವಿಗೋಸ್ಕರ ತಿನ್ನೋದಲ್ಲ, ಅಮೇದ್ಯ ಇರ್ಬೋದು, ಅಂದ್ರೆ ಲೆಟ್ರಿನ್ ಇರ್ಬೋದು, ಉಚ್ಚೆ ಇರ್ಬೋದು, ಘಟರ್ ನೀರು ಇರ್ಬೋದು, ಗಂಧ ಇರ್ಬೋದು, ಅಮೃತ ಇರ್ಬೋದು, ಪಾಯಸ ಇರ್ಬೋದು, ಹೋಳಿಗೆ ಇರ್ಬೋದು. ಒಂದು ತಿನ್ಬೇಕಾದ್ರೆ ಆಹಾ ಅನ್ನೋದು, ಇನ್ನೊಂದು ತಿನ್ಬೇಕಾದ್ರೆ ಅಯ್ಯೋ ಅನ್ನೋದು, ಇವೆರಡೂ ಇರಬಾರ್ದಪ್ಪ. ಎಲ್ಲವನ್ನೂ ತಿನ್ನುವಾಗ ಸಂತೋಷ ಪಡಬೇಕು, ಎಲ್ಲವನ್ನೂ ತಿನ್ನುವಾಗ ಆನಂದ ಪಡಬೇಕು. ಯಾಕೆಂದ್ರೆ ಭಗವಂತ ಅನ್ನೋದು ಆಮ್ನಿಪೊಟೆಂಟ್, ಆಮ್ನಿ ಪ್ರೆಸೆನ್ಸ್, ಆಮ್ನಿಸೆನ್ಸ್ ಅಂತ ಹೇಳಿದ ನೋಡಿ ಅಲ್ವಾ? ಹೇಳಿದಾರೆ ಇಲ್ಲ? ಇಡೀ ಜಗತ್ತೇ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ ಅನ್ನೋ ಒಂದು ಆ ಸೊಲ್ಲನ್ನ ನನ್ನ ಅಜ್ಜ ಹೆಣದಲ್ಲೂ ತೋರಿಸ್ಕೊಟ್ರು, ಕಣದಲ್ಲೂ ತೋರಿಸ್ಕೊಟ್ರು, ಕಣ ಕಣದಲ್ಲೂ ಬ್ರಹ್ಮತ್ವವನ್ನು ತೋರಿಸ್ಕೊಟ್ರು. ಇಂಥ ಆ ಮಹಾನುಭಾವರ ಕಡೆಗೆ ಪರಬ್ರಹ್ಮವನ್ನು ಸೇರುವಾಗ ಸುಮ್ಮನೆ ಕೂತಿದ್ರು ತಾಯಿ. ಅವರ ತಲೆ ಈ ಜಾಗದಲ್ಲಿ ಹ್ಮ್ ಅಂತ ಶಬ್ದ ಬಂತು. ಅಜ್ಜ ಅಂದೆ, ಅವರ ಶರೀರ ಕೆಳಗೆ ಬಿದ್ದೋಯ್ತು. ಅಂದ್ರೆ ಬ್ರಹ್ಮರಂಧ್ರ ಪ್ರಯಾಣ ಮಾಡಿದಂತ ಒಬ್ಬ ಗೃಹಸ್ಥ, ಅವರ ಸನ್ಯಾಸಿ ಅಲ್ಲ, ರುದ್ರಾಕ್ಷಿ ಹಾಕೊಂಡಿಲ್ಲ, ಹಣೆಗೆ ಭಸ್ಮ ಹಚ್ಕೊಂತಿರ್ಲಿಲ್ಲ, ಏನು ವೇಷ ಹಾಕೊಂತಿರ್ಲಿಲ್ಲ. ಅದು ಎಲ್ಲಾ ಜಾತಿಗಳ ಜನಗಳ ಮಧ್ಯದಲ್ಲಿ ಬೆರೆತು ಕೂತ್ಕೊಂಡು ಕೂತ್ಕೊಂಡಲೇ ಬ್ರಹ್ಮ ಆ ಪ್ರಯಾಣ ಮಾಡಿದ್ರಲ್ಲ, ಅಂತ ಸಿದ್ಧರನ್ನ ಯಾವುದೇ ಸನ್ಯಾಸಿಗಳಲ್ಲೂ ನಾನು ನೋಡಲಿಲ್ಲ. ಅವನು ಕಳ್ಕೊಂಡೆ ಅಂತ ಅನಿಸುತ್ತೆ, ದುಃಖ ಆಗತ್ತೆ. ಆಗ ಸದ್ಗುರು ನನ್ನಲ್ಲಿ ಇದ್ದಾರೆ ಅನ್ನುವ ಆನಂದದಲ್ಲಿ ಸಂತೋಷವಾಗಿದೆ ನಮಗೆ.
ಈಗ 144 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. ಈ ಕುಂಭಮೇಳದ ಬಗ್ಗೆ ಹಲವಾರು ಜನ ನಾಯಕರಾಗಿರ್ಬಹುದು, ಧೀಮಂತ ವ್ಯಕ್ತಿಗಳಾಗಿರ್ಬಹುದು, ಜ್ಞಾನಿಗಳಾಗಿರ್ಬಹುದು, ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನು ಹೇಳ್ತಾರೆ. ಆ ಹೇಳಿಕೆಗಳು ಹಿಂದೂ ಧರ್ಮದ ಒಂದು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡ್ತಕ್ಕಂತಹ ಒಂದು ಹೇಳಿಕೆಗಳಾಗಿರ್ಬೋದು. ಅಂತ ಹೇಳಿಕೆಗಳಿಗೆ ತಾವೇನ್ ಹೇಳ್ತೀರಾ ಮಾತೋಶ್ರೀ?
ಏನ್ ಹೇಳಿಕೆ ಹೇಳಿದಾರಮ್ಮ? ಯಾಕಂದ್ರೆ ನಾನು ಟಿವಿ ಗಿವಿ ನೋಡಲ್ಲ, ಅದಕ್ಕೆ ಕೇಳಿದೆ.
ಇವಾಗ ಅವಾಗ್ಲೇ ಕೇಳಿರೋ ಹಾಗೆ 144 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆದಿದ್ದು ಸುಳ್ಳು, ಇದು ಮಹಾಕುಂಭ ಅಲ್ಲ, ಮೃತ್ಯು ಕುಂಭ. ಹಾಗೆ ಅಲ್ಲಿ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ಹೋಗ್ತೀರಾ, ಅಲ್ಲಿ ಒಂದ್ ಸಲ ನೀವು ಸ್ನಾನ ಮಾಡಿದ್ರೆ ರೋಗಗ್ರಸ್ತರಾಗಿ ಬರ್ತೀರಾ ಹೊರತು ಅದು ಪುಣ್ಯ ಸ್ನಾನ ಅಲ್ಲ. ಈ ತರದ ಹಲವಾರು ಹೇಳಿಕೆಗಳು ಬಂದಿದೆ. ಇದ್ರ ಬಗ್ಗೆ ತಾವು ಮಾತಾಡೋದಾದ್ರೆ ಏನ್ ಹೇಳ್ತೀರಾ?
ಹುಟ್ಟಿದಂತ ಪ್ರತಿ ಮಗುವಿಗೂ ಸಂಸ್ಕಾರಗಳು ನಡೆಯುತ್ತೆ. ಮದುವೆ ಆದಾಗ ಅದೊಂದು ಅದ್ಭುತ ಅನ್ಸುತ್ತೆ ಅಲ್ವಾ? ಅವನು ಹುಟ್ಟಿ ಲಕ್ಷ್ಮೀನಾರಾಯಣಂಗಾಗಿರ್ಬೋದು, ಶಂಕರನಿಗಾಗಿರ್ಬೋದು. ಹಾಗೆ 12 ವರ್ಷಕ್ಕೊಮ್ಮೆ ಕುಂಭ ನಡೆಯೋದು ಸಹಜ. ಆದ್ರೆ ಈಗ ಏನು ಪರ್ವಕಾಲ ಅಂತ ಬಂದಿದೆಯಲ್ಲ, ಅವ್ರಿಗೆ ಗಣಿತಶಾಸ್ತ್ರ ಗೊತ್ತಿಲ್ಲ ನೋಡಿ. ನೀವು ಫಸ್ಟು ವಾದ ವಿವಾದ ಮಾಡುವಾಗ ಸ್ವಲ್ಪ ಕಾಮನ್ ಸೆನ್ಸ್ ಬೇಕು. ನಿಮ್ಗೆ ಕಾಮ ಇದೆ, ಕಾಮ ಕಾಮ ಪ್ಲಸ್ ಆನ್ ಇದೆ, ಕಾಮ ನಾವಿದೆ, ಕಾಮ ಆನ್ ಆಗ್ಬಿಟ್ಟಿದೆ ನಿಮ್ಮಲ್ಲಿ. ಅಯ್ಯೋ ಬ್ಲೂಟೂತ್ ಆಗಿದೆ, ಏನು ಬ್ಲೂಟೂತ್ ಗೊತ್ತಲ್ಲ, ಬ್ಲೂ ಫಿಲಮ್ಸ್ ಆನ್ ಆಗಿದೆ. ಮುಂದೆ ಸೆನ್ಸೇ ಇಲ್ಲ ನಿಮ್ಗೆ ಅಲ್ವಾ? ನೀವೇನಾದ್ರೂ ಪ್ರಶ್ನೆ ಕೇಳುವಾಗ ಅಥವಾ ನೀವು ಅದನ್ನ ವಿವಾದ ಮಾಡುವಾಗ ಸ್ವಲ್ಪ ತಿಳ್ಕೋಬೇಕು. 144 ವರ್ಷಕ್ಕೊಮ್ಮೆ ಕುಂಭವಿಲ್ಲ, ನೀವು ಓದಿದ್ದೀಯಾ? ನಿಂಗೆ ಪಂಚಾಂಗ ಗೊತ್ತಾ? ನಿಂಗೆ ಲೆಕ್ಕಾಚಾರ ಗೊತ್ತಾ? ಅಥವಾ ಸ್ಫುಟ ಮಾಡ್ಲಿಕ್ಕೆ ಗೊತ್ತಾ? ನಿಂಗೆ ಬೃಹತ್ ಜಾತಕ ಗೊತ್ತಾ? ಏನ್ ಗೊತ್ತಿದೆ ನಿನಗೆ? ಅಯೋಗ್ಯ. ಯಾಕೆಂದ್ರೆ ನೀನ್ ನಮ್ಮ ಕ್ಲಾಸಲ್ಲಿ ಸೇರಿಯೇ ಇಲ್ಲ, ನಮ್ಮ ಶಾಲೆಯಲ್ಲಿ ನಿನ್ನ ಹೆಸರೇ ದಾಖಲಿಲ್ಲ, ನಿಮ್ಮ ಶಾಲೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾವೇನ್ ಅನ್ಬೋದು? ಇದು ಅನ್ಬೋದು ಅಷ್ಟೇ.
ಕೊನೆಯ ಪ್ರಶ್ನೆ, ಈಗ ಎಲ್ಲಾ ಮಹಿಳೆಯರಿಗೂ ಧರ್ಮ ಸಂಕಟದಲ್ಲಿದ್ದಾಗ ಮಹಿಳಾ ಮಂಡಲೇಶ್ವರಿಯಾಗಿ ಹೆಣ್ಣು ಮಕ್ಕಳ ಮೇಲೆ ಸಾಕಷ್ಟು ರೀತಿಯ ದೌರ್ಜನ್ಯಗಳು ನಡೀತಾ ಇದೆ ಹಾಗೂ ಧರ್ಮ ಸಂಕಟ ಬಂದಂತ ಸಂದರ್ಭದಲ್ಲಿ ಮಹಿಳೆಯರು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ಅಥವಾ ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅಥವಾ ಕೆಲವು ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಕೊಡತಕ್ಕಂತ ಸಂದರ್ಭದಲ್ಲಿ ಮಾತೋಶ್ರೀ ಅವರು ಒಬ್ಬ ಮಹಿಳೆಯಾಗಿ ಮಾತೋಶ್ರೀಯಾಗಿ ಅವ್ರಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮಹಿಳೆಯರ ಪರವಾಗಿ ನಾನು ಮಹಾಮಂಡಲೇಶ್ವರಿಯಾಗಿ ಇಷ್ಟನ್ನು ಹೇಳಲು ಇಷ್ಟಪಡ್ತೀನಿ. ಏನು ಅಂದರೆ, ನೀನು ಕೇಳ್ತಿರೋ ಪ್ರಶ್ನೆ 1984 ಹಿಂದಿನ ಕತೆ ಕೇಳ್ತಾ ಇದೆಯಾ. ಈಗ 2025 ಮೇಲೆ ಬಹಳ ಶೋಷಣೆ ಮಹಿಳೆಯರಿಂದನೇ ಪುರುಷರಿಗಾಗಿರೋದು ಅಂತ ನಾನು ನೋಡ್ತಾ ಇದ್ದೀನಿ. ಆದ್ರಿಂದ ಪುರುಷರು ಈ ಪ್ರಶ್ನೆ ಕೇಳಬೇಕಾಗತ್ತೆ. ಯಾಕೆಂದ್ರೆ ಮನೆ ಹೊಸಲನ್ನು ದಾಟಿದ್ರು, ವಿಕೃತವಾದ ವೇಷಗಳನ್ನು ಹಾಕಿದ್ರು, ಪಬ್ಬು ಬಾರ್ಗಳಿಗೆಲ್ಲ ಹೋದ್ರು. ಇದನ್ನ ತಡೆಯೋಕೆ ಪುರುಷರು ಹೋದಾಗ ಮಹಿಳೆಯರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನೀನು ಕೇಳುವಂಥ ಗ್ರಾಮ್ಯದಲ್ಲಿ ಇದೆಲ್ಲ ನಡೆದಿದ್ರೆ ಇವರ ಪರವಾಗಿ ನಾನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ನನ್ನ ಅಘೋರ ಶಕ್ತಿಯನ್ನ ಆ ಮಹಿಳೆಯರಿಗೆಲ್ಲ ಯೂಸ್ ಮಾಡ್ಲಿಕ್ಕೆ ನಾನು ನಿಂತಿದ್ದೀನಿ. ಪ್ರತಿಶತ 100% 99% ಶೋಷಿತರು ಒಂದಿಷ್ಟೊಂದು ತೀರ್ತದೆ. ಇವತ್ತಿನ ದಿವಸ ಬಹಳ ತಿದ್ದಿಕೊಂಡು ನಡಿಬೇಕಾಗಿರೋದು ನಮ್ಮ ಮಹಿಳೆಯರೇ ಅಂತ ನನಗನ್ಸುತ್ತೆ.
Thank you, thank you Mataji. ನೋಡಿದ್ರಲ್ಲ, ಇಷ್ಟು ಮಾತೋಜಿ ಅವರ ಜೊತೆಗೆ ಮಾತನಾಡಿದಂತ ಮಾತುಗಳಾಗಿತ್ತು.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.